ಎಲ್ಲರಿಗೂ ನಮಸ್ಕಾರ. ನನ್ನ ಈ ಚಾನೆಲ್ Lambani Worldಗೆ ಸುಸ್ವಾಗತ. ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಹೊಸ ಅಪ್ಡೇಟ್ಸ್ಗಾಗಿ. ಸುಮಿತ್, ನೀನು ನಿನ್ನ ಇಂಗ್ಲಿಷ್ ಹೋಮ್ವರ್ಕ್ ಮಾಡಿದ್ದೀಯಾ? ಸುಮಿತ್, ತೂ ತಾರ್ ಇಂಗ್ಲಿಷ್ ಹೋಮ್ವರ್ಕ್ ಕೀದೋ છી ಕ? ಇಲ್ಲ, ನಾನು ಅದನ್ನು ಮರೆತಿದ್ದೇನೆ. छेनी, म भूलगो छु. ನೀನು ಅದನ್ನು ಮುಗಿಸಿದ್ದೀಯಾ? ತೂ ಕೀದೋ છી ಕ? ಹೌದು, ನಾನು ಮಾಡಿದ್ದೇನೆ. ಹಾವ್, ಮ ಕೀದೋ ಛು. ನಿನ್ನ ಪುಸ್ತಕ ಕೊಡು, ನಾನು ನೋಡಿ ಬರೆಯುತ್ತೇನೆ. ತಾರ್ ಬುಕ್ ಮನ್ ದ, ಮ ದೇಖನ್ ಲಕ್ಕುಚು. ಸರಿ, ತೆಗೆದುಕೊಳ್ಳು. ಸರಿ, ಲೇಲ. ಊಟಕ್ಕೆ ಏನು ತಂದಿದ್ದೀಯಾ? ತೂ ಖಾಣೆನ್ ಕಾಯ್ ಲಾಯೋ છી? ನಾನು ಉಪ್ಪಿಟ್ಟು ತಂದಿದ್ದೇನೆ. ಮ ಉಪ್ಪಿಟ್ಟು ಲಾಯೋ ಛು. ಹೌದಾ? ನನಗೆ ಉಪ್ಪಿಟ್ಟು ಇಷ್ಟವಿಲ್ಲ. ಹಾವ್ ಕ? ಮನ್ ಉಪ್ಪಿಟ್ಟು ಇಷ್ಟ ಛೇನಿ. ನನಗೂ ಉಪ್ಪಿಟ್ಟು ಇಷ್ಟವಿಲ್ಲ. ಮನ್ನಿ ಬಿ ಉಪ್ಪಿಟ್ಟು ಇಷ್ಟ ಛೇನಿ. ಇರಲಿ ಬಿಡು, ನಾನು ಸ್ಯಾಂಡ್ವಿಚ್ ತಂದಿದ್ದೇನೆ. ಬಾ, ನಾವು ಒಟ್ಟಿಗೆ ಊಟ ಮಾಡೋಣ. ರೇದ್ ಛೋಡ್, ಮ ಸ್ಯಾಂಡ್ವಿಚ್ ಲಾಯೋ ಛು. ಆ, ಹಮ್ ಭಳನ್ ಖಾಮ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.